ಮಾಡಿದ್ವಿ. ಅದಕ್ಕೆಲ್ಲ ಪಿ ಕೆ ಪಿ ಎಸ್ ಸೊಸೈಟಿಗಳಿಗೆ ಚೇರ್ಮನ್ಗಳಾಗಿರ್ಬೋದು, ಸರ್ವ ಆಡಳಿತ ಮಂಡಳಿಗೆ ಕರೆದು ಅವರ ಒಂದು ಸಮಸ್ಯೆಗಳನ್ನೇ ಒಂದು ಚಿಂತನೆ ಮಾಡುವಂಥ, ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕರೆದಿದ್ವಿ. ಅದಕ್ಕೆ ಅತಿ ಯಶಸ್ವಿಯಾಗಿ ತಾವೆಲ್ಲರೂ ನೋಡ್ದಂಗೆ ಅತಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಈಗ ನೂತನ ಮಾನ್ಯ ಅಧ್ಯಕ್ಷ ಅಣ್ಣಾಸಾಬ್ ಜೊಲ್ಲೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹೊಸ ನಿರ್ದೇಶಕ ಮಂಡಳಿ ಆಯ್ಕೆ ಆದಮೇಲೆ ಎಲ್ಲರೂ ಪ್ರತಿ ತಾಲೂಕಿಗೆ ಹೋಗಿ ಅವರು ಅಲ್ಲಿನ ಕುಂದುಕೊರತೆಗಳನ್ನ ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ಆ, ಒಂದು ಪ್ರವಾಸನ ಮಾಡ್ತಿದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಬೆಳಗಾವಿ ತಾಲೂಕಿಗೆ ನಾವು ನಿರ್ದೇಶಕಕ್ಕೆ ಆಯ್ಕೆ ಆಗಬೇಕಾದ್ರೆ ಅಧ್ಯಕ್ಷ ಅಣ್ಣಾಸಾಬ್ ಜೊಲ್ಲೆಯವರಾಗಿರ್ಬೋದು, ಅರಬಾವಿ ಮತಕ್ಷೇತ್ರ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅಪ್ಪವರಾಗಿರ್ಬೋದು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ತಂದೆ ಸತೀಶ್ ಜಾರಕಿಹೊಳಿ, ಇವರೆಲ್ಲರ ಒಂದು ಸಹಕಾರದೊಂದಿಗೆ ಅತಿ ಒಂದು ಕಿರಿಯ ವಯಸ್ಸಿನಲ್ಲಿ ಇವತ್ತು ಈ ಸ್ಥಾನಕ್ಕೆ, ಜವಾಬ್ದಾರಿ ಒಂದು ಸ್ಥಾನಕ್ಕೆ ಒಂದು ಆ, ಕಾರ್ಯ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಆ, ಮೊನ್ನೆ ತಾನೇ ಅಪೆಕ್ಸ್ ಬ್ಯಾಂಕಿನ ಒಂದು ಆ, ಇದ್ರ ಸಲಾಗಿ ಅವರು ಕೂಡ ನಾಮಿನೇಟನ್ನು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ವತಿಯಿಂದ ಅಪೆಕ್ಸ್ ಬ್ಯಾಂಕಿಗೆ ಒಂದು ಆ, ಪ್ರತಿನಿಧಿಯಾಗಿ ಕಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಇವರ ಸಹಕಾರದೊಂದಿಗೆ ಇವತ್ತು ನಾವು ಆ, ಆ ಕಾರ್ಯವನ್ನು ನಿರ್ವಹಿಸ್ತೇವೆ. ಅದಕ್ಕೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ.
ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಐತೆ ಅನ್ಸುತ್ತೆ ಸರ್. ಯಾಕಂದ್ರೆ ಈಗ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ ಅಪೇಕ್ಷ ಬ್ಯಾಂಕ್.
ಹೌದು, ಯಾಕಂದರೆ ಹಾಂ ಹೌದು ಹೌದು, ಯಾಕಂದರೆ ಅಪೆಕ್ಸ್ ಬ್ಯಾಂಕ್ ಅದು ಕೂಡ ಒಂದು ದೊಡ್ಡ ಬ್ಯಾಂಕ್ ಆಗಿರೋ ಕಾರಣಕ್ಕಾಗಿ ಎಲ್ಲ ಒಂದು ಜವಾಬ್ದಾರಿ ಹೆಚ್ಚಿನಾಗಿದೆ. ಆ ಜವಾಬ್ದಾರಿಯನ್ನು ನಾನು ನಾನು ಒಂದು ಸ್ವೀಕಾರ ಮಾಡಿ ಅತಿ ಪ್ರಾಮಾಣಿಕವಾಗಿ ಏನೇನು ಸಾಧ್ಯ ಇದೆ, ನಮ್ಮ ಬೆಳಗಾವಿ ಜಿಲ್ಲೆ ಬ್ಯಾಂಕ್ಗೆ ಏನೇನು ಸೌಲಭ್ಯಗಳು, ಏನೇನು ಸ್ಕೀಮ್ಗಳು ಸರ್ಕಾರ ವತಿಯಿಂದ ಏನೇನು ತರಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಆ, ಹೆಚ್ಚಿನ ಒಂದು ಇದು ಕೊಟ್ಟು ನಾನು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇನೆ.
ಅಂದ್ರೆ Apex bank D C C bank ಒಂಥರ ಕೊಂಡಿ ಥರ ಅದ. ಅಲ್ಲಿಂದ ಏನು ಭಾಳ ಯೋಜನೆಗಳು ಅದಾವ.
ಹೌದು.
ಅದನ್ನೆಲ್ಲ ತಿಳ್ಕೊಳಕ್ಕೆ ಮತ್ತು ಅದನ್ನ ತರಕ್ಕೆ ಸಮಯ ಹಿಡಿತು.
ಹೌದು, ಯಾಕಂದ್ರೆ ನಾವು ಕೂಡ ಸರ್ಕಾರಿ ಕ್ಷೇತ್ರದಲ್ಲಿ ಇದನ್ನ ಪ್ರಥಮ ಬಾರಿಗೆ ಆಯ್ಕೆ ಆದ್ರಿಂದ ಅದನ್ನ ಹೆಚ್ಚಾನೆಚ್ಚು ಯಾರ್ಯಾರ ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರೆಲ್ಲರನ್ನೂ ಸಲಹೆಯನ್ನು ತಗೊಂಡು ಅತಿ ಒಂದು ಸ- ಕ- ಕ- ಕಡಿಮೆ ಸಮಯದಲ್ಲಿ ಇನ್ನೂ ಹೆಚ್ಚು ಲಾಭ ನಮ್ಮ ಬೆಳಗಾವಿ ಬ್ಯಾಂಕಿಗೆ ಏನೇ ತರಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಇನ್ನೊಬ್ಬರನ್ನ ಈಗ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ ಸರ್? ಇನ್ನೊಬ್ರು ಅಭ್ಯರ್ಥಿ?
ಇಲ್ಲ, ನೋಡೋಣ, ಎಲ್ಲರ ಹಿರಿಯ ನಾಯಕರು ಏನೇನು ಚರ್ಚೆ ಮಾಡೋದು, ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಆ, ಅಧ್ಯಕ್ಷ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಸೇರ್ಕೊಂಡು ಅವನ್ನ ಅದನ್ನ ಯಾವ ಹೆಸರನ್ನ ತೀರ್ಮಾನ ಮಾಡ್ತಾರೆ ನೋಡೋಣ, ಅದನ್ನೆಲ್ಲ ಫೈನಲ್ ಮಾಡ್ತಾರೆ.
ಪರ್ಫೆಕ್ಟ್ ಆಗಿರ್ತದೆ.
ಕರೆಕ್ಟಾಗಿ.